ಸೇವಾಶ್ರಮ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಹಾಗೂ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಅಭಿವೃದ್ಧಿ ಸಂಸ್ಥೆ ಯಾದಗಿರಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದೆ. ಅದರ ಕುರಿತಾಗಿ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನವಾಗಿ ನ್ಯಾಯಮೂರ್ತಿ ಡಾಕ್ಟರ್ ಶಿವರಾಜ್ ಪಾಟೀಲ್ ಪ್ರತಿಷ್ಠಾನದ ನಿರ್ದೇಶಕರು ಮತ್ತು ಯಾದಗಿರಿಯ ಹಿರಿಯ ನ್ಯಾಯವಾದಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಬಿ ಪಾಟೀಲ್ ಅವರು ತಮ್ಮ ಮಾಹಿತಿಯನ್ನು ನೀಡ್ತಾರೆ. ಈ ನೇತ್ರ ಚಿಕಿತ್ಸಾ ಶಿಬಿರಕ್ಕೆ ಸಹಯೋಗವನ್ನು ನೀಡಿರುವಂತಹ ಯಾದಗಿರಿಯ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಅನ್ನಪೂರ್ಣ ಸಿ ಪಾಟೀಲ್ ಅವರು ತಮಗೆ ಮಾಹಿತಿಯನ್ನು ನೀಡ್ತಾರೆ. ನಮ್ಮ ಕರೆಗೆ ಓಗೊಟ್ಟು ತಮ್ಮ ಬಿಡುವಿಲ್ಲದ ಕಾರ್ಯದ ಮಧ್ಯೆಯೂ ಕೂಡ ಆಗಮಿಸಿರುವ
ಪತ್ರಕರ್ತ ಇದು ಕರೆದ ವಿಷಯ ಅಂತಂದರೆ, ನ್ಯಾಯಮೂರ್ತಿ ಡಾಕ್ಟರ್ ಶಿವರಾಜ್ ವಿ ಪಾಟೀಲ್ ಪ್ರತಿಷ್ಠಾನ ರಿಜಿಸ್ಟರ್ ರಾಯಚೂರು ಹಾಗೂ ವಿವೇಕಾನಂದ ಸೇವಾಶ್ರಮ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಹಾಗೂ ಜಿಲ್ಲಾ ಆರೋಗ್ಯ ಕೇಂದ್ರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಯಾದಗಿರಿ ಮತ್ತು ಯಾದಗಿರಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಯಾದಗಿರಿ ಇವರ ಸಂಯುಕ್ತ ಆಶ್ರಯದಲ್ಲಿರದ ಈ ಒಂದು ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ನೇತ್ರ ಚಿಕಿತ್ಸೆಯನ್ನು ಏರ್ಪಡಿಸಲಾಗಿದೆ. ಅದು ದಿನಾಂಕ 12/9/2025 ಮತ್ತು 13/9/2025ರ ದಿನ. ಮುಂಚಿತವಾಗಿ ಯಾರ್ಯಾರು ಏನದ ಅವಶ್ಯಕತೆ ಅದ ಅವರೇನದ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಅದರಲ್ಲಿ ಏನದ ಉಚಿತವಾಗಿ ತಪಾಸಣೆ ಮಾಡ್ತಾರೆ, ಉಚಿತವಾಗಿ ಏನದ ಚಿಕಿತ್ಸೆ ಮಾಡ್ತಾರೆ, ಉಚಿತವಾಗಿ ಕನ್ನಡಕ ಕೂಡ ಏನದ ಕೊಡ್ತಾರೆ. ಈ ಸಂಯುಕ್ತ ಆಶ್ರಯದಲ್ಲಿ ಮಾಡಿದಂಥ ಈ 2 ದಿವಸದ ಪ್ರೋಗ್ರಾಮಕ್ಕೆ ಏನದ ಸಾಕಷ್ಟು ಜನರು ಏನದ ಇದರ ಲಾಭವನ್ನು ಪಡ್ಕೋಬೇಕು ಅಂತ ಹೇಳ್ತಾ, ಈ ತಮ್ಮ ಹೆಸರನ್ನು ನೋಂದಾಯಿಸುವ ಸಲುವಾಗಿ ಕೆಲವೊಂದು ಇಲ್ಲಿ ಕೊಟ್ಟರೆ, ಉಮೇಶ್ ಏನದ ಫೋನ್ ನಂಬರ್ ಕೊಟ್ಟರೆ, ಮಾಳಪ್ಪ, ಮೀನಾಕ್ಷಿ ಮತ್ತು ಸಿದ್ದರಾಜ್ ರೆಡ್ಡಿ ಇವರ ಕಡೆ ಏನದ ತಮ್ಮ ಹೆಸರನ್ನು ಏನದ ನೋಂದಾಯಿಸಬೇಕು. ನೋಂದಾಯಿಸ್ಕೊಂಡು ಇದರ ಲಾಭವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕು. ಯಾವುದೇ ಒಂದು ಪೈಸೆ ಖರ್ಚಿರಲಾರ್ದೆ ಏನದ ಅವರಿಂದ ತಮ್ಮ ಚಿಕಿತ್ಸೆಯನ್ನು ಮಾಡಿಕೊಂಡು ಏನದ ತಮ್ಮ ಊರಿಗೆ ಹೋಗ್ಬೋದು. ಅದರ ಒಂದು ಲಾಭವನ್ನು ಪಡ್ಕೊಳ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಏನದ ಇದನ್ನು ಹೇಳ್ತೀವಿ. ಅದಕ್ಕೆ ಏನದ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬಂದು ಏನದ ಇದರ ಲಾಭ ಪಡ್ಕೊಳ್ಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಬೆಳಗ್ಗೆ 9 ಗಂಟೆಯಿಂದ ಶಿಬಿರ ಪ್ರಾರಂಭವಾಗುತ್ತದೆ. ಯಾದಗಿರಿಯ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಶಿಬಿರ ಪ್ರಾರಂಭವಾಗಲಿದೆ. ಸುಮಾರು ಈಗಾಗಲೇ ಡಾಕ್ಟರ್ ಶಿವರಾಜ್ ಬಿ ಪಾಟೀಲ್ ಪ್ರತಿಷ್ಠಾನದ ವತಿಯಿಂದ ರಾಯಚೂರು ಜಿಲ್ಲೆಯ ದೇವದುರ್ಗದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಿ 650ಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದಂಥ ಹೆಗ್ಗಳಿಕೆ ಪ್ರತಿಷ್ಠಾನಕ್ಕಿದೆ. ಅದೇ ಹಿನ್ನೆಲೆಯಲ್ಲಿ ಯಾದಗಿರಿ ಜೊತೆಗೆ ಒಂದು ಭಾವನಾತ್ಮಕವಾದಂಥ ಸಂಬಂಧ. ಸರ್ ಎಲ್ಲ ಸಮಕಾಲೀನರು, ಶಿವರಾಜ್ ಪಾಟೀಲ್ ಸಮಕಾಲೀನರು. ಆ ಯಾದಗಿರಿ ಜೊತೆ ಒಂದು ಭಾವನಾತ್ಮಕವಾಗಿರುವಂಥ ಸಂಬಂಧ ಹೊಂದಿರುವಂಥ ಶಿವರಾಜ್ ಪಾಟೀಲ್ ಯಾದಗಿರಿನಲ್ಲಿ ಏನಾದ್ರು ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಯೋಚನೆ ಮಾಡಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಯಾದಗಿರಿ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಸಾವಿರ ಸಂಖ್ಯೆಯಲ್ಲಿ ಬಂದರೂ ಕೂಡ ಉಚಿತವಾಗಿ ನೇತ್ರ ಚಿಕಿತ್ಸೆಯನ್ನು ಮತ್ತು ಶಸ್ತ್ರಚಿಕಿತ್ಸೆ ಮಾಡೋದ್ರ ಜೊತೆಗೆ ಉಚಿತ ಕನ್ನಡಕಗಳನ್ನು ನೀಡುವಂಥ ಕೆಲಸವನ್ನು ಪ್ರತಿಷ್ಠಾನದ ವತಿಯಿಂದ ಮಾಡೋದಕ್ಕೆ ಸಿದ್ಧರಿದ್ದೀವಿ. 9 ಗಂಟೆಯಿಂದ ಪ್ರಾರಂಭ ಆಗಿರುವಂಥದ್ದು. ಈಗ ಎಲ್ಲರೂ ಬರಬೇಕಾದ್ರೆ ಒಂದು ಆಧಾರ್ ಕಾರ್ಡನ್ನು ಜೊತೆಗೆ ತೆಗೆದುಕೊಂಡು ಬರಬೇಕು. ಬೆಳಗ್ಗೆ ಅವ್ರ ಜೊತೆಗೆ ಪೇಷಂಟು ಮತ್ತು ಪೇಷಂಟ್ ಜೊತೆ ಬಂದಂಥವ್ರಿಗೆ ಊಟದ ವ್ಯವಸ್ಥೆ ಮಾಡಿರ್ತೀವಿ. 13ರಂದು ಸಮಾರೋಪ ಸಮಾರಂಭ, ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಕನ್ನಡಕಗಳನ್ನು ವಿತರಣೆ ಮಾಡುವಂಥ ಸಮಾರಂಭಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಅವರು, ಹಾಗೆ ಶಾಸಕರಾಗಿರುವಂಥ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರವರು, ಹಾಗೆ ಶರಣಗೌಡ ಕಂದಕೂರವರು ಸೇರಿದಂತೆ ಏಮ್ಸ್ನ ನಿರ್ದೇಶಕರು ಡಾಕ್ಟರ್ ಅವರು, ಹಾಗೆ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂಥ ನ್ಯಾಯಮೂರ್ತಿ ಎಸ್.ಎಂ. ರೆಡ್ಡಿ ಅವರು, ಹಾಗೆ ಚೆನ್ನಾರೆಡ್ಡಿ ಪಾಟೀಲ್, ಪ್ರೊಫೆಸರ್ ಚೆನ್ನಾರೆಡ್ಡಿ ಪಾಟೀಲ್ ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿರಲಿದ್ದಾರೆ. ಈ ಸಮಾರಂಭದ ಉದ್ದೇಶ ಇಷ್ಟೇ, ಯಾದಗಿರಿ ಜನರಿಗೆ ನಾವು ಏನೋ ಕಾಟಾಚಾರಕ್ಕಾಗಿ ನೇತ್ರ ಚಿಕಿತ್ಸೆ ಶಿಬಿರ ಮಾಡಬಾರ್ದು. ಈಗಾಗಲೇ ಹಳ್ಳಿಗಳಿಗೆ ಬಸ್ಸುಗಳ ಮುಖಾಂತರ ಹೋಗಿ ಪ್ರಚಾರ ಕೊಡ್ತಾ ಇದ್ದಾರೆ ಎಲ್ಲ ಪ್ರತಿಷ್ಠಾನದ ವತಿಯಿಂದ. ಕಾಲೇಜು ವಿದ್ಯಾರ್ಥಿಗಳು ಅವರೆಲ್ಲರೂ ಸೇರಿ ಹಳ್ಳಿ ಹಳ್ಳಿಗೆ. ಇಲ್ಲಿ ಪ್ರತಿಷ್ಠಾನದ ಜೊತೆಗೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಅಭಿವೃದ್ಧಿ ಸಂಸ್ಥೆಯು ಕೂಡ ಸಹಯೋಗವನ್ನು ನೀಡ್ತಾ ಇದೆ. ಅದಕ್ಕೆ ಹೆಣ್ಮಕ್ಳನ್ನು ಸೇರಿಸೋದಾಗಿರ್ಬೋದು ಅಥವಾ ಇನ್ನಿಷ್ಟು ಪರಿಣಾಮಕಾರಿಯಾಗಿ ಶಿಬಿರವನ್ನು ಆಯೋಜಿಸುವಂಥ ಉದ್ದೇಶದಿಂದ ಈ ಪ್ರತಿಷ್ಠಾನವೂ ಕೂಡ, ಅಭಿವೃದ್ಧಿ ಸಂಸ್ಥೆಯು ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದೆ. ಇದರ ಸದುಪಯೋಗವನ್ನು ಜಿಲ್ಲೆಯ ಜನ ಪಡ್ಕೊಳ್ಬೇಕು. ಶ್ರೀಮಂತರು, ಬಡವರು, APL, BPL card ಅನ್ನೋಂಥ ಭೇದ ಭಾವ ಇಲ್ಲ. ಎಲ್ಲರಿಗೂ, ಯಾರಿಗೆ ಅವಶ್ಯಕತೆ ಇದೆ, ಎಲ್ರಿಗೂ ಕೂಡ ಉಚಿತವಾಗಿ ಮಾಡುವಂಥ ಕೆಲಸವನ್ನು, ಶಸ್ತ್ರಚಿಕಿತ್ಸೆ ಮಾಡುವಂಥ ಕೆಲಸ ಮಾಡ್ತದೆ. ಹಾಗೆ ವಿಶೇಷ ಏನು ಅಂದರೆ, ಬೆಂಗಳೂರು ಮತ್ತು ಗುಲ್ಬರ್ಗಾದ ಪ್ರತಿಷ್ಠಿತ ವೈದ್ಯರು, ಗುಲ್ಬರ್ಗ, ಬೆಂಗಳೂರು ಸೇರಿದಂತೆ ಸುಮಾರು 30ಕ್ಕೂ ಹೆಚ್ಚು ವೈದ್ಯರು ನಮಗೆ ತಪಾಸಣೆ ಮಾಡ್ತಾರೆ. ಅವಶ್ಯಕತೆ ಇದ್ದವರಿಗೆ ಅಲ್ಲೇ ದೊಡ್ಡ ದೊಡ್ಡ ಹಾಲ್ಗಳನ್ನು ಈಗಾಗಲೇ ಓಟಿಗಳನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಸಿದ್ಧ ಮಾಡ್ಕೊಂಡಿದ್ದೀವಿ. ಅಲ್ಲೇ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವ್ರನ್ನ ಇಟ್ಕೊಂಡು, ಬೆಳಗ್ಗೆವರೆಗೂ ಇಟ್ಕೊಂಡು ಅವಶ್ಯಕ ಆರೈಕೆಯನ್ನು ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಆಸ್ವಾದಿಸುವ ಭಾಗ್ಯವನ್ನು ಕಳೆದುಕೊಂಡಿರ್ತಾರೆ. ಅಂಥವರಿಗೆ ಈ ಶಿಬಿರ ವರದಾನವಾಗಿದೆ. ಸರ್ವರಿಗೂ ಈ ಶಿಬಿರದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಂತ ಕೇಳ್ಕೊತೀನಿ ನಾನು.
ತಮ್ಮ ಸಂಸ್ಥೆಯ ಹೆಸರು ಹೇಳ್ರಿ, ತಮ್ಮ ಹೆಸರು.
ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ, ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಅಭಿವೃದ್ಧಿ ಸಂಸ್ಥೆ ರೀ.
ಅಧ್ಯಕ್ಷರು?
ನಾವೇ ಅಧ್ಯಕ್ಷ.
ಅಧ್ಯಕ್ಷರ ಹೆಸರು?
ಸಿ ಪಾಟೀಲ್.